ಪ್ರಭು ನಿಮ್ಮೊಡನೆ ಇರಲಿ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಜನರ ದೊಡ್ಡ ಗುಂಪನ್ನು ಕಂಡು ಯೇಸು ಒಂದು ಬೆಟ್ಟವನ್ನು ಹತ್ತಿ ಕುಳಿತುಕೊಂಡರು. ಅವರ ಶಿಷ್ಯರು ಸುತ್ತಲೂ ನೆರೆದರು. ಆಗ ಯೇಸು ಇಂತೆಂದು ಪ್ರಬೋಧಿಸಿದರು: ಪಾರಮಾರ್ಥಿಕವಾಗಿ ಬಡವರು ಭಾಗ್ಯವಂತರು, ಸ್ವರ್ಗ ಸಾಮ್ರಾಜ್ಯ ಅವರದು. ದುಃಖಿಗಳು ಭಾಗ್ಯವಂತರು, ದೇವರು ಅವರನ್ನ ಸಂತೈಸುವರು. ವಿನಯಶೀಲರು ಭಾಗ್ಯವಂತರು, ದೇವರ ವಾಗ್ದಾತ ನಾಡಿಗೆ ಬಾಧ್ಯಸ್ಥರು ಅವರು. ನ್ಯಾಯನೀತಿಗಾಗಿ ಹಸಿದು ಹಾತೊರೆಯುವವರು ಭಾಗ್ಯವಂತರು, ದೇವರು ಅವರಿಗೆ ತೃಪ್ತಿಯನ್ನೀಯುವರು. ದಯಾವಂತರು ಭಾಗ್ಯವಂತರು, ದೇವರ ದಯೆಗೆ ಅವರು ಪಾತ್ರರಾಗುತ್ತಾರೆ. ನಿರ್ಮಲ ಹೃದಯಿಗಳು ಭಾಗ್ಯವಂತರು, ಅವರು ದೇವರನ್ನ ಕಾಣುವರು. ಶಾಂತಿಗಾಗಿ ಶ್ರಮಿಸುವವರು ಭಾಗ್ಯವಂತರು, ಅವರು ದೇವರ ಮಕ್ಕಳೆನ್ನಿಸಿಕೊಳ್ಳುವರು. ನ್ಯಾಯ ನೀತಿಯ ನಿಮಿತ್ತ ಹಿಂಸೆಯನ್ನು ತಾಳುವವರು ಭಾಗ್ಯವಂತರು, ಸ್ವರ್ಗ ಸಾಮ್ರಾಜ್ಯ ಅವರದ್ದು. ನನ್ನ ಶಿಷ್ಯರು ನೀವಾದುದರಿಂದ ಜನರು ನಿಮ್ಮನ್ನ ಧಿಕ್ಕಿಸುವರು, ಹಿಂಸಿಸುವರು, ಅನ್ಯಾಯವಾಗಿ ಇಲ್ಲ ಸಲ್ಲದನ್ನ ನಿಮ್ಮ ಮೇಲೆ ಹೊರಿಸುವರು. ಆಗ ನೀವು ಭಾಗ್ಯವಂತರು. ಅದಕ್ಕಾಗಿ ಹರ್ಷಿಸಿ ಆನಂದಪಡಿ, ಏಕೆಂದರೆ ಸ್ವರ್ಗದಲ್ಲಿ ನಿಮಗೆ ಸಿಗುವ ಪ್ರತಿಫಲ ಹಿರಿದು. ನಿಮಗಿಂತ ಮೊದಲಿದ್ದ ಪ್ರವಾದಿಗಳನ್ನು ಜನರು ಹೀಗೆಯೇ ಚಿತ್ರಹಿಂಸೆಗೆ ಒಳಪಡಿಸಿದರು ಎಂದರು. ಪ್ರಭುವಿನ ಶುಭ ಸಂದೇಶ. ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ತಾಯಿ ಧರ್ಮಸಭೆಯು ಸಾಧಾರಣ ಕಾಲದ ನಾಲ್ಕನೆಯ ಭಾನುವಾರವನ್ನು ಆಚರಿಸುತ್ತಿದೆ.
ಈ ಸಾಧಾರಣ ಕಾಲದ ನಾಲ್ಕನೆಯ ಭಾನುವಾರವನ್ನು ಆಚರಿಸುವಾಗ ಧರ್ಮಸಭೆ ಸ್ವರ್ಗ ಸಾಮ್ರಾಜ್ಯದ ಬಗ್ಗೆ ನಮಗೆ ತಿಳಿಯಪಡಿಸುತ್ತಿದೆ. ಸ್ವರ್ಗ ಸಾಮ್ರಾಜ್ಯ ನಿಮ್ಮದಾಗಬೇಕಾದರೆ ನಿಮ್ಮ ದೈನಂದಿನ ಜೀವನದಲ್ಲಿ ನಿಮ್ಮ ನಡತೆ ಹೇಗಿರಬೇಕು ಎಂಬುದನ್ನ ತಿಳಿಯಪಡಿಸುತ್ತಿದೆ. ಪ್ರಿಯರೇ, ಇಂದಿನ ಮೊದಲನೆಯ ವಾಚನವನ್ನ ನಾವು ಜೆಫಾನಿಯ ಗ್ರಂಥದಿಂದ ಆಯ್ದು ಅದನ್ನ ಆಲಿಸಿದ್ದೇವೆ. ಪ್ರವಾದಿ ಜೆಫಾನಿಯನು ಇಂದು ಇಸ್ರಾಯೇಲ್ ಜನರಿಗೆ ಹೇಳುತ್ತಿರುವಂತಹ ಮಾತುಗಳು, ನಾಡಿನ ಶ್ರೇಷ್ಠ ಜನರೇ ಅಲ್ಲ, ನಾಡಿನ ಪ್ರಭಾವಶಾಲಿಗಳೇ ಅಲ್ಲ, ನಾಡಿನ ರಾಜರುಗಳೇ ನಿಮಗೂ ಅಲ್ಲ, ನಾಡಿನ ದೀನ ಜನರೇ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ಹುಡುಕಿಕೊಂಡು ಬರುವುದು ಮೇಧಾವಿಗಳನ್ನಲ್ಲ, ನಮ್ಮಂತ ಸಾಧಾರಣ ವ್ಯಕ್ತಿಗಳನ್ನ. ದೇವರ ವಾಕ್ಯ ಜೆಫಾನಿಯನ ಮೂಲಕ ಬಂದದ್ದು ದೀನ ಜನರಿಗೆ ಇಸ್ರಾಯೇಲಿನಲ್ಲಿ. ಪ್ರವಾದಿ ಜೆಫಾನಿಯನು ಕ್ರಿಸ್ತ ಪೂರ್ವ ಆರುನೂರ ನಲವತ್ತರಿಂದ ಆರುನೂರ ಐದನೆಯ ವರ್ಷಕ್ಕೆ ಬರುವಂತಹ ಒಬ್ಬ ಪ್ರವಾದಿ. ಯಾಕೆ ಪ್ರವಾದಿ ಜೆಫಾನಿಯನು ಇಂದಿನ ವಾಚನವನ್ನ ಇಸ್ರಾಯೇಲ್ ಜನರಿಗೆ ಅಂದು ಹೇಳಿದ್ದು? ಕಾರಣ ಇದೆ. ಅಲ್ಲಿದ್ದಂತಹ ಅಂದಿದ್ದಂತಹ ಇಸ್ರಾಯೇಲ್ ಜನರು ದೇವರ ದೃಷ್ಟಿಯಲ್ಲಿ ಅವರು ಮೇಧಾವಿಗಳು, ನಾವು ದೇವರಿಗಿಂತ ಪ್ರವೀಣರು, ದೇವರಿಗಿಂತ ಶಕ್ತಿಶಾಲಿಗಳು ಎನ್ನುವಂತಹ ಮನಸ್ಸನ್ನ ಹೊಂದಿದ್ದರು. ಅದಕ್ಕಾಗಿಯೇ ಸರ್ವೇಶ್ವರ ಸ್ವಾಮಿ ಪ್ರವಾದಿ ಜೆಫಾನಿಯನನ್ನ ಕರೆದು, ನೀನು ಹೋಗಿ ಯಹೂದ್ಯರ ನಾಡಿಗೆ ಹೋಗು, ಅಲ್ಲಿ ನನ್ನ ಜನರು ತಪ್ಪು ಪರಿಕಲ್ಪನೆಯಲ್ಲಿದ್ದಾರೆ, ನನ್ನನ್ನ ತ್ಯಜಿಸಿ ಅನ್ಯ ದೇವತೆಗಳನ್ನ ಹುಡುಕಿಕೊಂಡು ಹೋಗಿದ್ದಾರೆ, ಅವರ ಬಳಿಗೆ ಹೋಗಿ ನೀನು ಅವರು ಮಾಡುತ್ತಿರುವುದು ತಪ್ಪು ಎಂಬುದನ್ನ ಮನವರಿಕೆ ಮಾಡು ಎಂಬುದಾಗಿ ಪ್ರವಾದಿ ಜೆಫಾನಿಯನನ್ನ ಸರ್ವೇಶ್ವರ ಸ್ವಾಮಿ ಇಸ್ರಾಯೇಲ್ ಜನರ ಬಳಿಗೆ ಕಳಿಸುತ್ತಾರೆ. ಇಸ್ರಾಯೇಲ್ ಜನರು ಈ ವಾಕ್ಯವನ್ನ ಕೇಳುತ್ತಾ ಅವರ ಮನದಲ್ಲಿ ಅವರು ಪರಿವರ್ತನೆಯನ್ನ ಕಂಡುಕೊಳ್ಳುತ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಆಲಿಸಬೇಕಾದಂತಹ ಈ ವಾಕ್ಯಗಳು ಅಥವಾ ನಿದರ್ಶನ ಸರ್ವೇಶ್ವರ ಸ್ವಾಮಿ ಯಾವ ವ್ಯಕ್ತಿಯನ್ನಾದರೂ ಖಂಡಿಸಬೇಕಾದರೆ, ಯಾವ ವ್ಯಕ್ತಿಯಲ್ಲಿ ಮನ ಪರಿವರ್ತನೆಯನ್ನ ಹೊಂದಬೇಕಾದರೆ ಅವರು ಹೇಳುತ್ತಿದ್ದಂತಹ ಮಾತುಗಳು, ನೀವು ಅನ್ಯ ರಾಷ್ಟ್ರಗಳಿಗೆ ದಾಸರಾಗಿ ಹೋಗ್ತೀರಾ, ಗುಲಾಮರಾಗಿ ಹೋಗ್ತೀರಾ, ನಿಮ್ಮನ್ನ ಎಳೆದೊಯ್ಯುತ್ತಾರೆ ಅವರು ಎಂಬ ಮಾತುಗಳನ್ನ. ಆದರೆ ಅಂತಹ ಯಾವುದೇ ಮಾತುಗಳನ್ನ ಇಂದು ಸರ್ವೇಶ್ವರ ಸ್ವಾಮಿ ಜೆಫಾನ್ಯನ ಮೂಲಕ ಇಸ್ರಾಯೇಲ್ ಜನರಿಗೆ ಹೇಳ್ತಾ ಇಲ್ಲ. ಕಾರಣ ಏನು? ಕಾರಣ ಇಷ್ಟೇ, ಇಂದು ಜೆಫಾನ್ಯ ಮಾತನಾಡುತ್ತಿರುವಂತಹ ಮಾತುಗಳು ದೀನ ಜನರಿಗೆ, ಪ್ರಭಾವಶಾಲಿಗಳಿಗಲ್ಲ, ಪ್ರಾಮಾಣಿಕವಾದಂತಹ ತಮಗೇ ಪ್ರಾಮಾಣಿಕರು ಎಂಬುದಾಗಿ ಬುದ್ಧಿಶಾಲಿಗಳಿಗಲ್ಲ, ಬದಲಿಗೆ ದೀನ ಜನರಿಗೆ. ಅದಕ್ಕಾಗಿಯೇ ಸರ್ವೇಶ್ವರ ಸ್ವಾಮಿಯ ಹೃದಯ ಅವರ ಕಡೆಗೆ ತಿರುಗಿಕೊಳ್ಳುತ್ತೆ. ತಿರುಗಿಕೊಂಡು ಸರ್ವೇಶ್ವರ ಸ್ವಾಮಿ ಹೇಳುವಂತ ಮಾತುಗಳು, ನೀವು ನ್ಯಾಯಕ್ಕಾಗಿ ಶ್ರಮಿಸಿರಿ ಮತ್ತು ನೀವು ನಮ್ರ ಹೃದಯಗಳಾಗಿರಿ. ನ್ಯಾಯಕ್ಕಾಗಿ ಶ್ರಮಿಸಿರಿ, ನಮ್ರ ಹೃದಯಗಳಾಗಿರಿ. ನೀವು ಯಾವಾಗ ಈ ನಮ್ರತೆಗಾಗಿಯೋ ಅಥವಾ ಪ್ರಾಮಾಣಿಕವಾದಂತಹ ಜೀವನವನ್ನ ಜೀವಿಸುತ್ತೀರೋ, ಸರ್ವೇಶ್ವರನಾದ ನಾನು ನಿಮಗೆ ಭರವಸೆಯನ್ನ ನೀಡುತ್ತೇನೆ. ಆ ಭರವಸೆ ಎಂಥದ್ದು? ಕುರಿ ಮಂದೆಯಂತೆ ಮೇದು ಸುರಕ್ಷಿತವಾಗಿ ಅವರು ಇರುವರು. ನಾನು ನನ್ನ ರಕ್ಷಣೆಯನ್ನ ನಿಮಗೆ ಯಾವ ರೀತಿಯಲ್ಲಿ ಕುರುಬ ಕುರಿಗಳಿಗೆ ನೀಡುತ್ತಾನೋ ಅಂತಹ ರಕ್ಷಣೆಯನ್ನು ನಾನು ನಿಮಗೆ ನೀಡ್ತೀನಿ ಎಂಬುದಾಗಿ ಇಂದಿನ ಮೊದಲನೇ ವಾಚನದಲ್ಲಿ ಸರ್ವೇಶ್ವರ ಸ್ವಾಮಿ ನಮಗೂ ಅದೇ ಸಂದೇಶವನ್ನ ಹೇಳುತ್ತಿದ್ದಾರೆ. ಪ್ರಿಯರೇ, ಆದರೆ ನಮಗೆ ಇಂದು ಇರುವಂತಹ ಒಂದು ತೊಂದರೆ ಏನೆಂದರೆ, ನಿಜವಾಗಲೂ ದೇವರ ದೃಷ್ಟಿಯಲ್ಲಿ ನಾವು ದೀನರಾಗಿದ್ದೇವಾ? ಸರ್ವೇಶ್ವರ ಸ್ವಾಮಿ ಇಸ್ರಾಯೇಲ್ ಜನರನ್ನ ಹುಡುಕಿಕೊಂಡು ಹೋದಾಗ ಅವರು ಹೇಳಿದಂತ ಮಾತುಗಳು ದೀನ ಜನರಿಗೆ. ಇಂದು ದೀನತೆ ನನ್ನಲ್ಲಿದೆಯಾ ಅಥವಾ ಗರ್ವದಿಂದ ನಾನು ಮೆರೀತಾ ಇದ್ದೀನ? ಪ್ರೀತಿಯ ಸಹೋದರ ಸಹೋದರಿಯರೇ, ಜಗತ್ತಿನ ದೃಷ್ಟಿಯಲ್ಲಿ ನಮಗೆ ಬೆಲೆ ಸಿಗೋದು ಯಾವಾಗ ಅಂತ ಹೇಳಿದ್ರೆ, ನಾವು ಪ್ರಭಾವಶಾಲಿಗಳಾಗಬೇಕು, ನಾವು ಶ್ರೀಮಂತರಾಗಬೇಕು, ನಾವು ಬುದ್ಧಿಶಾಲಿಗಳಾಗಬೇಕು. ನಮಗೆ ಬಲ ಮತ್ತು ಹಣದ ಸಹಾಯ ಯಾವಾಗ ಇರುತ್ತೋ ಜಗತ್ತು ನಮ್ಮನ್ನ ನೋಡಿ ಸಲ್ಯೂಟ್ ಹೊಡೆಯುತ್ತೆ. ಆದರೆ ನಮ್ಮಲ್ಲಿ ಏನೂ ಇಲ್ಲದಿದ್ದಾಗ ಅದೇ ಜಗತ್ತು ನಮ್ಮನ್ನ ನೋಡಿ ಸಲ್ಯೂಟ್ ಹೊಡೆಯುತ್ತಾ? ಖಂಡಿತವಾಗಿಯೂ ಇಲ್ಲ. ಯಾರಾದರೂ ನಮ್ಮ ಹತ್ತಿರಕ್ಕೆ ಬರುತ್ತಾರಾ? ಅದು ಖಂಡಿತವಾಗಿ ಇಲ್ಲ. ಕಾರಣ ಇಷ್ಟೇ, ಜಗತ್ತು ನಮ್ಮನ್ನ ನೋಡುವಂತಹ ದೃಷ್ಟಿ, ನಿನ್ನಿಂದ ನನಗೆ ಏನು ಪ್ರಯೋಜನ, ಆದರೆ ಸರ್ವೇಶ್ವರ ಸ್ವಾಮಿ ನುಡಿಯುವಂತ ಮಾತುಗಳು, ನೀನು ದೀನನಾಗಿದ್ದರೆ ನಿನ್ನ ಪರವಾಗಿ ನಾನು ನಿಲ್ಲುತ್ತೇನೆ. ಅದಕ್ಕಾಗಿ ಧರ್ಮೋಪದೇಶ ಖಂಡದಲ್ಲಿ ನಾವು ನೋಡ್ತೀವಿ, ಇಸ್ರಾಯೇಲೇ ಮೆರಿಬೇಡ, ಗರ್ವದಿಂದ ಇರಬೇಡ, ಎಲ್ಲಾ ನಾಡಿನ ಜನರು ನಿನಗೆ ಅಧೀನದಲ್ಲಿದ್ದಾರೆ ಎಂಬುದಾಗಿ ಗರ್ವದಿಂದ ಮೆರಿಬೇಡ. ಕಾರಣ, ನಿನ್ನನ್ನ ಸರ್ವೇಶ್ವರ ಸ್ವಾಮಿ ಆಯ್ಕೆ ಮಾಡಿಕೊಂಡದ್ದು ಯಾಕೆ ಗೊತ್ತಾ? ನೀನು ಜಗತ್ತಿನಲ್ಲೆಲ್ಲ ಅಲ್ಪಳು, ನಿನ್ನ ಕೈಯಲ್ಲಿ ಏನೂ ಆಗೋದಿಲ್ಲ. ಆ ಒಂದೇ ಒಂದು ಕಾರಣಕ್ಕಾಗಿ ಸರ್ವೇಶ್ವರ ಸ್ವಾಮಿ ಇಸ್ರಾಯೇಲನ್ನ ಆಯ್ಕೆ ಮಾಡಿಕೊಳ್ತಾರೆ. ಅದನ್ನ ಧರ್ಮೋಪದೇಶ ಖಂಡದಲ್ಲಿ ನಾವು ನೋಡ್ತೀವಿ. ಅದಕ್ಕಾಗಿ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಸಹ ಅದೇ ಮನಸ್ಸುಳ್ಳ ವ್ಯಕ್ತಿಗಳಾಗಬೇಕು. ನಮ್ಮನ್ನ ದೇವರು ಸೃಷ್ಟಿಸಿದ್ದು ಯಾವುದರಲ್ಲಿ? ಕೆಲವೇ ದಿನಗಳಲ್ಲಿ ನಾವು ತಪಸ್ಸು ಕಾಲವನ್ನು ಪ್ರಾರಂಭಿಸ್ತೀವಿ. ಮಣ್ಣಿನಿಂದ ಸೃಷ್ಟಿಯಾದ ಮನುಜನೇ, ಮರಳಿ ಸ್ವರ್ಗಕ್ಕೆ ಹೋಗ್ತೀಯಾ? ನಿನಗಿರುವಂತ ರೂಪರೇಷೆಗಳನ್ನ, ನಿನ್ನಲ್ಲಿರುವಂತ ಸೌಂದರ್ಯಗಳನ್ನ ನೀನು ಹೊತ್ತು ಸ್ವರ್ಗಕ್ಕೆ ಹೋಗ್ತೀಯಾ? ಇಲ್ಲ, ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀಯಾ? ಯಾಕೆ ಇಷ್ಟು ಗರ್ವ? ಯಾಕೆ ಇಷ್ಟೊಂದು ನಿನಗೆ ಬೇರೆಯವರ ನೋಡಿದ್ರೆ ಮನಸ್ತಾಪ? ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ದೈನಂದಿನ ಜೀವನದಲ್ಲಿ ನಾವು ದೀನತೆಯನ್ನ ಯಾವಾಗ ಪ್ರದರ್ಶಿಸುತ್ತೇವೋ ಸರ್ವೇಶ್ವರನ ದೃಷ್ಟಿಯಲ್ಲಿ ನಾವು ಹತ್ತಿರವಾಗ್ತೀವಿ. ಅದಕ್ಕಾಗಿಯೇ ನಾವು ಒಂದು ಸತ್ಯವನ್ನ ಅರಿತುಕೊಳ್ಳಬೇಕಾಗಿದೆ. ಈ ಜೀವನ ಎರಡು ಮೂರು ದಿನಗಳ ಪಯಣ. ಈ ಎರಡು ಮೂರು ದಿನಗಳ ಪಯಣದಲ್ಲಿ ನೀನು ಎಷ್ಟು ಜನರನ್ನ ಸಂಪಾದನೆಯನ್ನ ಮಾಡಿದ್ದೀಯಾ? ಹಣ ಸಂಪಾದನೆ ಅಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲ. ಸಾಧಾರಣವಾಗಿ ನಾವು ನೋಡ್ತೀವಿ, ವ್ಯಕ್ತಿಗಳು ಮರಣವನ್ನ ಅಪ್ಪಿದಾಗ, ಬಲಿಪೂಜೆಯನ್ನ ಅರ್ಪಿಸುವಾಗ ಇಲ್ಲಿ ಯೋಲಜಿ ಅಂತ ಹೇಳಿದ್ರೆ ಅವರಿಗೆ ಸಂತಾಪವನ್ನ ಕೋರ್ತಾರೆ. ಯಾರೂ ಸಹ, ಎಂತಹ ಕುಟುಂಬವೂ ಸಹ ಇಂದಿನವರೆಗೂ ಅಟ್ಲೀಸ್ಟ್ ನನ್ನ ಯೋಚನೆಗೆ ತಕ್ಕಂಗೆ ಹೇಳಲಿಲ್ಲ ಯೋಲಜಿಲಿ, ನನ್ನ ತಂದೆ ಮೂರು ಕೋಟಿಗಳ ಒಡೆಯ, ನಮ್ಮಮ್ಮ ಇಲ್ಲಿಂದ ಇಲ್ಲಿವರೆಗೂ ಬಳೆ ಹಾಕೊಳ್ತಾ ಇದ್ರು, ನಮ್ಮಮ್ಮ ಹಾಕೊಳ್ತಾ ಇದ್ದಿದ್ದೇ ಮೈಸೂರು ಸಿಲ್ಕ್ ಸೀರೆ. ಯಾರೂ ಸಹ ಹೇಳಲಿಲ್ಲ. ಎಲ್ಲರೂ ಸಹ ಹೇಳೋದೇನಂತ ಹೇಳಿದ್ರೆ, ಆ ವ್ಯಕ್ತಿ ನನ್ನ ತಾಯಿ ಆಗಿರ್ಬೋದು, ನನ್ನ ತಂದೆ ಆಗಿರ್ಬೋದು, ಅವರು ಉತ್ತಮವಾದ ವ್ಯಕ್ತಿ. ಅದಕ್ಕೆ ಸಾಕ್ಷಿಯಾಗಲು ಇಲ್ಲಿ ಇರುವಂತಹ ಜನರೆಲ್ಲರೂ ಅವರ ಅಂತ್ಯಕ್ರಿಯೆ ಬಲಿಪೂಜೆಗೆ ಬಂದಿರೋದು. ಪ್ರೀತಿಯ ಸಹೋದರ ಸಹೋದರಿಯರೇ, ಆ ಒಂದು ಪಾಠವನ್ನ ನಾವು ಕೇಳ್ತೀವಿ, ಜೀವನದಲ್ಲಿ ಬದಲಾವಣೆಯನ್ನ ತಂದುಕೊಳ್ಳದಿದ್ದರೆ ಏನು ಪ್ರಯೋಜನ? ಎಷ್ಟೋ ಅಂತ್ಯಕ್ರಿಯೆಯ ಬಲಿಪೂಜೆಗಳಲ್ಲಿ ನಾವು ಭಾಗವಹಿಸ್ತೀವಿ, ಆದರೆ ಅಂತಹ ಬಲಿಪೂಜೆಯಲ್ಲಿ ಭಾಗವಹಿಸಿ ಅವರ ಆತ್ಮಶಾಂತಿಗಾಗಿ ಪ್ರಾರ್ಥಿಸಿದ ಮೇಲೆಯೂ ನನ್ನ ಜೀವನದಲ್ಲಿ, ನಮ್ಮ ಜೀವನದಲ್ಲಿ ಬದಲಾವಣೆಯನ್ನ ನಾವು ತಂದುಕೊಳ್ಳದಿದ್ದರೆ ಏನು ಪ್ರಯೋಜನ? ಏನು ಇಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದಿನ ಎರಡನೆಯ ವಾಚನಕ್ಕೆ ಬರೋಣ. ಸಂತ ಪೌಲ ಬರೆದ ಮೊದಲನೆಯ ಪತ್ರ ಕೊರಿಂಥದವರಿಗೆ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೇನೆ, ನೀನು ಜಗತ್ತಿನ ದೃಷ್ಟಿಯಲ್ಲಿ ಅಲ್ಪನಾಗಿದ್ದರೂ ದೇವರು ಕೃಪೆಯಿಂದಲೇ ನೀನು ಕ್ರಿಸ್ತನಲ್ಲಿ ಬಾಳುತ್ತಾ ಇದ್ದೀಯಾ. ನೀನು ಜಗತ್ತಿನ ದೃಷ್ಟಿಯಲ್ಲಿ ಅಲ್ಪನಾಗಿದ್ದರೂ ಕ್ರಿಸ್ತನ ದೃಷ್ಟಿಯಲ್ಲಿ ಬಾಳುತ್ತಿದ್ದೀಯಾ. ಪ್ರಿಯರೇ, ಕ್ರಿಸ್ತನ ದೃಷ್ಟಿಯಲ್ಲಿ ನಾವು ಜೀವಂತ ವ್ಯಕ್ತಿಗಳಾಗಬೇಕು. ಲೋಕದ ದೃಷ್ಟಿಯಲ್ಲಿ ನಾವು ಸತ್ತರೂ ಪರವಾಗಿಲ್ಲ, ಕ್ರಿಸ್ತನ ದೃಷ್ಟಿಯಲ್ಲಿ ನಾವು ಜೀವಂತವಾಗಿ ಭೂಲೋಕದಲ್ಲಿ ಬದುಕಬೇಕಾಗಿದೆ. ಇದನ್ನೇ ಸಿಸ್ಟರ್ ರಾಣಿ ಮರಿಯಾ ತನ್ನ ಜೀವನದಲ್ಲಿ ಮಾಡಿದ್ದು. ಸಿಸ್ಟರ್ ರಾಣಿ ಮರಿಯಾಳ ಒಂದು ಚಲನಚಿತ್ರವನ್ನ ಎಷ್ಟೋ ಜನರು ವೀಕ್ಷಿಸಿದ್ದೀರಾ, The Face of the Faceless ಎಂಬುದಾಗಿ. ಅಲ್ಲಿದ್ದಂತಹ ಬುಡಗಟ್ಟಿನ ಜನಾಂಗದವರ ಪರವಾಗಿ ನಿಂತು ಒಬ್ಬ ಸಿಸ್ಟರ್ ಅವರಿಗಾಗಿ ಶ್ರಮಿಸುತ್ತಿದ್ದಾಗ ಬಂದಂತಹ ಎಲ್ಲಾ ಚಿತ್ರಹಿಂಸೆಯನ್ನ ಅನುಭವಿಸಿ ಕ್ರಿಸ್ತನಿಗೆ ಸಾಕ್ಷಿಯಾದಳು, ಲೋಕದ ದೃಷ್ಟಿಯಲ್ಲಿ ಸತ್ತು ಹೋದಳು. ಇಂದು ಆಕೆಯನ್ನ ನಾವು ಸ್ಮರಿಸುತ್ತೇವೆ. ಕಾರಣ ಏನು? ಆ ಬುಡಕಟ್ಟಿನ ಜನಾಂಗದವರ ಪರವಾಗಿ ನಿಂತಳು, ದೇವರ ದೃಷ್ಟಿಯಲ್ಲಿ ಜೀವಂತಳಾದಳು. ಇಂದು ನಮ್ಮನ್ನೇ ನಾವು ಪ್ರಶ್ನಿಸಿಕೊಳ್ಳೋಣ, ಜಗತ್ತಿನ ದೃಷ್ಟಿಯಲ್ಲಿ ಜೀವಂತವಾಗಿರುವುದಾ ಅಥವಾ ದೇವರ ದೃಷ್ಟಿಯಲ್ಲಿ ಜೀವಂತವಾಗಿ ನಾವು ಜೀವಿಸೋದಾ ಎಂಬ ಪ್ರಶ್ನೆಯನ್ನ ನಾವೇ ಕೇಳಿಕೊಳ್ಳಬೇಕಾಗಿದೆ. ಎರಡನೆಯದಾಗಿ, ಎಷ್ಟೋ ವರ್ಷಗಳ ಹಿಂದೆ ಆಸ್ಟ್ರೇಲಿಯಾ ದೇಶದಿಂದ ಭಾರತ ದೇಶಕ್ಕೆ ಬಂದಂತಹ ದಂಪತಿಗಳು ಮತ್ತು ಅವರ ಮಕ್ಕಳು ಗ್ರಹಂ ಸ್ಟೇನ್ ಮತ್ತು ಗ್ಲಾಡಿಸ್ ಸ್ಟೇನ್. ಇವರು ಭಾರತಕ್ಕೆ ಬಂದು ಭಾರತ ಸಂಸ್ಕೃತಿಯನ್ನ ಮೈಗೂಡಿಸಿಕೊಂಡು ಭಾರತ ದೇಶದಲ್ಲಿ ಕ್ರಿಸ್ತನ ಪ್ರಬೋಧನೆಯನ್ನ ಮಾಡುತ್ತಾ ಜನರಿಗೆ ಕ್ರಿಸ್ತನ ಅರಿವನ್ನ ನೀಡುತ್ತಾ ಜೀವಿಸಿದಂತಹ ಕುಟುಂಬ ಗ್ಲಾಡಿಸ್ ಸ್ಟೇನ್ ಮತ್ತು ಗ್ರಹಂ ಸ್ಟೇನ್.
ಅಲ್ಲಿದ್ದಂತಹ ಜನರೇನ್ ಮಾಡಿದ್ರು? ಆ ಆ ಕುಟುಂಬವನ್ನ, ತಂದೆಯನ್ನ, ಮೂರು ಜನ ಮಕ್ಕಳನ್ನ ಜೀವಂತವಾಗಿ ಆ ಒಂದು ಕಾರಿನಲ್ಲಿ ಹಾಕಿ ಸುಡ್ತಾರೆ. ಅದಾದ ಬಳಿಕ ಇಂಟರ್ವ್ಯೂವರ್ ಬಂದು ಗ್ಲಾಡಿಸ್ ಸ್ಟೈನ್ ಅನ್ನ ಒಂದು ಪ್ರಶ್ನೆ ಕೇಳ್ತಾರೆ. ಈಗ ಕೋರ್ಟ್ ಒಂದು ಜಡ್ಜ್ಮೆಂಟ್ ಅನ್ನ ಕೊಟ್ಟಿದೆ, ನೀವು ಏನು ಹೇಳೋದಕ್ಕೆ ಬಯಸ್ತೀರಾ? ನಿಮ್ಮ ಗಂಡನನ್ನ, ನಿಮ್ಮ ಮಕ್ಕಳನ್ನ ಸುಟ್ಟಂತಹ ವ್ಯಕ್ತಿಗಳನ್ನ ಅವರಿಗೆ ನೀವು ಏನು ಹೇಳೋದಕ್ಕೆ ಬಯಸ್ತೀರಾ ಎಂಬುದಾಗಿ ಇಂಟರ್ವ್ಯೂವರ್ ಆ ತನ್ನ ಗಂಡನನ್ನ ಮಕ್ಕಳನ್ನ ಕಳೆದುಕೊಂಡ ತಾಯಿಯಾದ ಗ್ಲಾಡಿಸ್ ಸ್ಟೈನ್ ಅನ್ನ ಪ್ರಶ್ನೆ ಮಾಡಿದಾಗ ಆಕೆ ಹೇಳಿದಂತ ಮಾತುಗಳು, ಕ್ರಿಸ್ತನ ಹೆಸರಿನಲ್ಲಿ ನಾನು ಅವರನ್ನ ಕ್ಷಮಿಸ್ತೀನಿ. ತನಗೆ ಆಧಾರವಾಗಿದ್ದ ಗಂಡ ತನ್ನ ಭವಿಷ್ಯಕ್ಕೆ ನನಗೆ ಸಹಾಯ ಮಾಡ್ತಾರೋ ಎಂಬುದಾಗಿ ಕಾಯುತ್ತಿದ್ದಂತಹ ಮಕ್ಕಳು ಸುಟ್ಟು ಹೋದಾಗಲೂ ಆಕೆ ಹೇಳಿದಂಥ ಮಾತುಗಳು, ಕ್ರಿಸ್ತನ ಹೆಸರಿನಲ್ಲಿ ನಾನು ಅವರನ್ನ ಕ್ಷಮಿಸುತ್ತೇನೆ. ಲೋಕದ ದೃಷ್ಟಿಯಲ್ಲಿ ಆಕೆ ಒಂದು ರೀತಿಯ ರಿವೆಂಜ್ ತಗೊಳ್ಬೋದಾಗಿತ್ತು. ನನ್ನ ಗಂಡನನ್ನ, ನನ್ನ ಮಕ್ಕಳನ್ನ ಸಾಯಿಸಿದವರನ್ನ ಅದೇ ರೀತಿಯಲ್ಲಿ ಸಾಯಿಸಬೇಕು ಎಂಬುದಾಗಿ ಆಕೆ ಆ ಒಂದು ರಿವೆಂಜ್ ಅನ್ನ ತೆಗೆದುಕೊಳ್ಬೋದಾಗಿತ್ತು. ತೆಗೆದುಕೊಳ್ಳಿಲ್ಲ. ಅದನ್ನೇ ನಾವು ಸಿಸ್ಟರ್ ರಾಣಿ ಮರಿಯಾಳ ಜೀವನದಲ್ಲೂ ನೋಡೋದು. ಆಕೆಯ ಸಹೋದರಿ ಸೆಲ್ವಿ ಹೋಗಿ ಆಕೆಯ ಅಕ್ಕ ಸಿಸ್ಟರ್ ರಾಣಿ ಮರಿಯಾಳನ್ನ ಚುಚ್ಚಿ ಸಾಯಿಸಿದವರನ್ನ ಜೈಲಿಗೆ ಹೋಗಿ, ಕಾರಾಗೃಹಕ್ಕೆ ಹೋಗಿ ಆ ರಾಖಿಯನ್ನ ಕಟ್ಟಿಬಿಟ್ಟು ಬರ್ತಾಳೆ ದಾರಾ ಸಿಂಗ್. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಮೌಲ್ಯಗಳು ಎಲ್ಲಿರೋದು? ಜಗತ್ತಿನ ದೃಷ್ಟಿಯಲ್ಲಿರುವಂತಹ ಮೌಲ್ಯಗಳಲ್ಲ. ಜಗತ್ತಿನ ದೃಷ್ಟಿಯಲ್ಲಿರುವಂತಹ ಮೌಲ್ಯಗಳನ್ನ ಅವರು ಜೀವನದಲ್ಲಿ ಪಾಲಿಸಿದ್ದಿದ್ದೇ ಆದಲ್ಲಿ ಅವರು ಜೀವನವನ್ನ ಕಳೆದುಕೊಳ್ತಾ ಇದ್ರು. ಇವತ್ತು ಅವರನ್ನ ಯಾರೂ ಸಹ ನೆನಪಿನಲ್ಲಿ ಇಟ್ಕೊಳ್ತಾ ಇರಲಿಲ್ಲ. ಯಾಕೆ? ಅತಿ ಪ್ರಾಮುಖ್ಯವಾದಂತಹ, ಪ್ರಮುಖವಾದಂತಹ ಕ್ರೈಸ್ತ ಧರ್ಮಕ್ಕೆ ಬುನಾದಿಯಾದಂತಹ ಕ್ರಿಸ್ತ ಮಾಡಿದ್ದೇನು ಶಿಲುಬೆಯ ಮೇಲೆ? ತಂದೆಯೇ, ಏನ್ ಹೇಳಿದ್ರು? ತಂದೆಯೇ, ಅವ್ರಿಗೂ ಸಹ ಈ ತರ ಶಿಲ್ಬೆಗೆ ಹಾಕಿ ಜಡೀರಿ ಹೇಳಿದ್ರ? ಹೇಳಿದ್ದೇನು? ಹೇಳಿದ್ದೇನು? ಕೇಳಿಸ್ತಾ ಇಲ್ಲ ಬಗ್ಗೆ. ತಂದೆಯೇ, ಅವರನ್ನ ಕ್ಷಮಿಸಿರಿ, ಅವರೇನು ಮಾಡುತ್ತಿರುವರೋ ಅವರು ಅರಿಯರು. ಕ್ರಿಸ್ತ ಲೋಕದ ದೃಷ್ಟಿಯಲ್ಲಿ ಒಬ್ಬ ವ್ಯಕ್ತಿ ರಿವೆಂಜ್ ತಗೊಳ್ಬೋದಾಗಿತ್ತು. ತನ್ನ ತಂದೆಯ ಹೇಳಿದ್ದಿದ್ರೆ ಅವರು ಭಾರಿ ತುಕಡಿಗಳನ್ನ, ಸೈನಿಕರನ್ನ ಕಳಿಸಿ ಅಲ್ಲಿರುವ ಎಲ್ಲರನ್ನ ನಾಶ ಮಾಡಬಹುದಾಗಿತ್ತು. ಮಾಡಲಿಲ್ಲ. ಕ್ರಿಸ್ತನಿಗೆ ಗೊತ್ತಿತ್ತು ನಿಜವಾದ ಮೌಲ್ಯ ಇರೋದು ಕ್ಷಮೆಯಲ್ಲಿ ಎಂಬುದಾಗಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ನಮ್ಮ ಜೀವನದಲ್ಲಿ ನಾವು ಅಂತಹ ಗುಣಗಳನ್ನ ಹೊಂದಿದಾಗ, ನಾವು ಅದನ್ನ ನಮ್ಮ ಮಕ್ಕಳಿಗೆ ಹೇಳಿಕೊಟ್ಟಾಗ ಖಂಡಿತವಾಗಿಯೂ ಈ ಭೂಲೋಕ ಸ್ವರ್ಗಲೋಕ ಆಗುತ್ತೆ. ಕ್ಷಮೆಗೆ ಸ್ಥಳ ಇಲ್ಲಿದ್ರೆ ನಮ್ಮ ಮಕ್ಕಳು ಕ್ಷಮಿಸುವ ಮನಸ್ಸನ್ನ ಕಲ್ತ್ಕೊಳ್ತಾರೆ. ನಮಗೆ ಗೊತ್ತಿಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ಯಾವ ರೀತಿಯಲ್ಲಿ ನಮ್ಮ ಮಕ್ಕಳ ಮನಸ್ಥಿತಿ ಇಂದು ಆಗಿದೆ ಎಂಬುದಾಗಿ. ಎಷ್ಟರ ಮಟ್ಟಿಗೆ ಅದು ಬೆಳೆದಿದೆ ಅಂತ ಹೇಳಿದ್ರೆ, ಹಿಂದೆ ಚಿಕ್ಕ ಮಕ್ಕಳು ಶಾಲೆಗೆ ಹೋಗ್ಬಿಟ್ಟು ವಾಪಸ್ ಬಂದಾಗ ಎಷ್ಟೋ ಮಕ್ಕಳು ಜಾಮೆಟ್ರಿಯಲ್ಲಿ ಪೆನ್ಸಿಲ್ ಅನ್ನ, ರಬ್ಬರ್ ಅನ್ನ ಅಥವಾ ಶಾರ್ಪ್ನರ್ ಇವುಗಳನ್ನ ಕಳೆದುಕೊಂಡು ಬರ್ತಾ ಇದ್ರು ಗೊತ್ತಿಲ್ಲ. ಮನೆಗೆ ಬಂದ ಮೇಲೆ ಅಪ್ಪ ಅಮ್ಮ ಕೇಳೋರು, ಎಲ್ಲಿ ಕಳ್ಕೊಂಡ್ ಬಂದೆ? ದಾನ ವೀರಶೂರ ಕರ್ಣ ಅಂತ ಬೇರೆಯವ್ರು ಕೊಟ್ಬಿಟ್ಟ. ಏನ್ ಹೇಳ್ತಾ ಇದ್ರು ಮಕ್ಕಳು? ಅಮ್ಮ ಎರಡು ಪೆನ್ ಇದೆಯಾ ಅಂತ ಕೇಳಿದ್ರು, ಕೊಟ್ಟೆ. ಒಳ್ಳೆಯದು. ಆದ್ರೆ ಇವತ್ತು ನಮ್ಮ ಮಕ್ಕಳ ಜಾಮೆಟ್ರಿ ಬಾಕ್ಸ್ ನಲ್ಲಿ ಎಲ್ಲ ಇದೆ, ಒಂದು ಆ ಕಡೆ ಈ ಕಡೆ ಹೋಗೋದಿಲ್ಲ. ಹಿಂದೆ ಕೊಡುವಂತ ಮನಸ್ಸಿತ್ತು, ಆದ್ರೆ ಇಂದು ನಮ್ಮ ಮಕ್ಕಳು ಅಲ್ಲೇ ನಿಂತಿರ್ತಾರೆ, ತಗೊಂಡ್ ಬರೋವರೆಗೂ ಬಿಡಲ್ಲ. ಅದಕ್ಕೆ ಕಾರಣ ಯಾರು? ಕೊಡುವಂತಹ ಮನಸ್ಸನ್ನ ನಾವು ರೂಪಿಸದೆ ಹೋಗಿದ್ದೇವೆ. ಬೇರೆಯವರೊಂದಿಗೆ ಹಂಚಿಕೊಳ್ಳುವಂತಹ ಮನಸ್ಸನ್ನ ನಾವು ನಮ್ಮ ಮಕ್ಕಳಿಗೆ ಇವತ್ತು ಕಲಿಸಿಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಯಾವಾಗ ದೇವರ ದೃಷ್ಟಿಯಲ್ಲಿ ಜೀವಂತ ವ್ಯಕ್ತಿಗಳಾಗ್ತೀವೋ, ಲೋಕದ ದೃಷ್ಟಿಯಲ್ಲಿ ನಮ್ಮನ್ನ ಮೂರ್ಖರನ್ನಾಗಿ ನೋಡ್ತಾರೆ. ಪರವಾಗಿಲ್ಲ, ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ಶಾಶ್ವತವಾಗಿ ನಾವು ದೇವರೊಂದಿಗೆ ಜೀವಿಸ್ತೀವಿ, ಅದು ಮುಖ್ಯ. ಇದಲ್ಲ. ನಮ್ಮ ಮಕ್ಕಳಿಗೆ ನಾವು ಇನ್ನೊಂದು ರೀತಿಯಲ್ಲಿ ಇಂದು ಪಾಠ ಪ್ರವಚನಗಳನ್ನ ಮಾಡಬೇಕಾಗಿದೆ. ರೀಸೆಂಟ್ ಆಗಿ ಡಿಸೆಂಬರ್ ತಿಂಗಳಲ್ಲಿ ಒಂದು ಚಲನಚಿತ್ರ ರಿಲೀಸ್ ಆಯಿತು. ಯಾಕೆ ವ್ಯಕ್ತಿಗಳ ಮನಸ್ಸು ಇವತ್ತು ಕೋಪದಿಂದ ತುಂಬಿದೆ, ಕ್ಷಮೆಯಿಂದ ತುಂಬಿಲ್ಲ ಎಂಬ ಮನಸ್ಸು. ಹಿಂದೆ ನೋಡ್ತಾ ಇದ್ದಂತಹ ಚಲನಚಿತ್ರಗಳಿಗೂ ಇಂದು ನಾವು ನೋಡುತ್ತಿರುವಂತಹ ಚಲನಚಿತ್ರಗಳಿಗೂ ಬಹಳ ಬಹಳವಾದಂತಹ ದೂರವಾದಂತಹ ಒಂದು ಸಂಬಂಧ. ಹಿಂದೆ ಕಳ್ಳರನ್ನ ಯಾವಾಗ್ಲೂ ಲಾಸ್ಟ್ ಅಲ್ಲಿ ಅವನು ಸತ್ತೋಗ್ತಾ ಇದ್ದ ಹಿಂದೆ ಇದ್ದಂತಹ ಚಲನಚಿತ್ರಗಳು. ಆದ್ರೆ ಇವತ್ತು ನಾವು ವೀಕ್ಷಿಸುವಂತಹ ಚಲನಚಿತ್ರಗಳಲ್ಲಿ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ, ಹೀರೋ ಸತ್ತೋಗ್ತಾನೆ, ವಿಲನ್ ಇರ್ತಾನೆ. ಚಲನಚಿತ್ರದ ಹೆಸರುಗಳು ಯಾವ ತರ? ಗಾಡ್ ಅಲ್ಲ, ಡೆವಿಲ್. ನಾವು ಮಕ್ಕಳಿಗೆ ತೋರಿಸೋದು ಸಹ ಅಂತ ಚಲನಚಿತ್ರಗಳು. ನೋಡು ಎಷ್ಟು ಚೆನ್ನಾಗಿ ಹೊಡಿತಾವನೆ, ನೋಡು ಚಾಕು ತಗೊಂಡು ಎಷ್ಟು ಚೆನ್ನಾಗಿ ಚುಚ್ಚುತ್ತಾವನೆ. ಇಂತಹ ಚಲನಚಿತ್ರಗಳನ್ನ ನಾವು ನಮ್ಮ ಮಕ್ಕಳಿಗೆ ಪದೇ ಪದೇ ತೋರಿಸುವುದರ ಮೂಲಕ ಅವರ ಒಂದು ಮನಸ್ಥಿತಿಯಲ್ಲಿ ನೋಡು, ಕಲಿ. ಅವರು ಏನನ್ನ ನೋಡ್ ಕಲ್ ಕಲಿತಾ ಇದ್ದಾರೆ? ಒಬ್ಬ ಹೀರೋ ಬೇರೆಯವರಿಗೆ ಸಹಾಯ ಮಾಡ್ತಾನ, ಅವಾಗ ಹೊಡಿ ಕ್ಲಾಪು, ಅವಾಗ ಹೊಡಿ ವಿಸಿಲ್ಲು. ಆದ್ರೆ ಯಾರನ್ನೋ ಒಬ್ಬನ ಹೊಡಿಬೇಕಂತ ಹೇಳಿದ್ರೆ, ಆ ಮಗು ಸಿನಿಮಾ ಥಿಯೇಟರ್ ಅಲ್ಲಿ ನೋಡ್ಕೊಂಡು ನೋಡ್ತಾ ಇರ್ಬೇಕಂತ ಹೇಳಿದ್ರೆ, ಹೀರೋ ಹೊಡಿತಾ ಇರೋದನ್ನ ನೋಡಿದ ತಕ್ಷಣ ಮಗು ಕಲ್ತ್ಕೊಳ್ತಾ ಇರುವಂತಹ ಗುಣ ಏನು? ನಾನು ಸಹ ಆ ಹೀರೋ ತರ ಬೇರೆಯವ್ರಿಗೆ ಹೊಡೆದ್ರೆ ಜಗತ್ತು ನನಗೆ ನೋಡಿ ಚಪ್ಪಾಳೆ ಹೊಡೆಯುತ್ತೆ. ನಾನು ಸಹ ಆ ಹೀರೋ ತರ ಬೇರೆಯವ್ರಿಗೆ ಹೊಡೆದ್ರೆ ವಿಸಿಲ್ ಹೊಡೆಯುತ್ತೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಮೌಲ್ಯಗಳು ನಮ್ಮ ಕ್ರೈಸ್ತ ಮೌಲ್ಯಗಳಲ್ಲ. ಕ್ರೈಸ್ತ ಮೌಲ್ಯಗಳೇನಂತ ಹೇಳಿದ್ರೆ, ಶಿಲುಬೆಯ ಮೇಲೆಯೂ ತನ್ನ ಶತ್ರುಗಳನ್ನ ಪ್ರೀತಿಸಿದಂತಹದ್ದು ನಮ್ಮ ಗುಣ ಆಗ್ಬೇಕಾಗಿದೆ. ಅಂತಹ ಗುಣ ನಮ್ಮಲ್ಲಿ ಒಂದಾಗಲು ಬೇಕಾಗಿರುವಂತಹ ಕೃಪಾಶೀರ್ವಾದಕ್ಕಾಗಿ ಈ ದಿವ್ಯ ಬಲಿ ಪೂಜೆಯಲ್ಲಿ ಪ್ರಾರ್ಥಿಸೋಣ. ಆಮೇನ್.